ಹಾಯ್ ಹಲೋ ನನ್ನ ಕೃಷಿ ಮಿತ್ರರೇ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನೊಂದು ವಿಡಿಯೋದಲ್ಲಿ ಇಂದಿನ ಒಂದು ಶುಂಠಿಯ ಬೆಲೆ ಏರಿಕೆಯಾಗಿದೆಯಾ ಇಲ್ವಾ, ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪ್ರೈಸ್ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಬನ್ನಿ, ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಈ ಒಂದು ವಿಡಿಯೋಕ್ಕೆ 20 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರು ಲೈಕ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಓಕೆ, ಆಲ್ರೆಡಿ ನೀವು ಒಂದು ತಮ್ಮನ್ನ ನೋಡಿರ್ತೀರ, ಒಂದು ಶುಂಠಿಯ ಬೆಲೆ ಏರಿಕೆ ಆಗಿದೆಯಾ ಇಲ್ವಾ, ಯಾವ ಜಿಲ್ಲೆಯಲ್ಲಿ ಎಷ್ಟು ಪ್ರೈಸ್ ಇದೆ ಅಂತ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಇಂದಿನ ಒಂದು ಶುಂಠಿಯ ಬೆಲೆ ಯಾವ ಪ್ರೈಸ್ಗೆ ತಗೊಳ್ತಾ ಇದ್ದಾರೆ ಅಂತ ಕೇಳಿದರೆ, ಪ್ರತಿ ಕ್ವಿಂಟಲ್ಗೆ 1500ರಿಂದ ಹಿಡಿದು 2500ವರೆಗೂ ಈ ಒಂದು ಸರಾಸರಿ ಬೆಲೆ ಇದೆ ಅಂತಲೇ ಹೇಳ್ತೀನಿ. ಕ್ವಿಂಟಲ್, ಪ್ರತಿ ಕ್ವಿಂಟಲ್ಗೆ 1500ರಿಂದ ಹಿಡಿದು 2500ವರೆಗೂ ಈ ಒಂದಿದೆ. ಪ್ರತಿ ಕೆಜಿಗೆ ಎಷ್ಟಿದೆಪ್ಪ ಅಂತ ಕೇಳಿದರೆ, ಪ್ರತಿ ಕೆಜಿ 20 ರೂಪಾಯಿ ಇದೆ ಅಂತಲೇ ಹೇಳ್ತೀನಿ. ಈ ಒಂದು ಹಿಂದೆ ಒಂದು ಶುಂಠಿಯ ಗರಿಷ್ಠ ಬೆಲೆ ಶಿವಮೊಗ್ಗದಲ್ಲಿ ಎಷ್ಟಿದೆಪ್ಪ ಅಂತ ಕೇಳಿದರೆ 4400 ರೂಪಾಯಿ ಇದೆ. ಆದರೆ ಇವತ್ತಿನ ಪ್ರೈಸ್ ಇರೋದು 2000 ರೂಪಾಯಿ ಮಾತ್ರ. ಆ್ಯಂಡ್ ಅದೇ ರೀತಿ ಇನ್ನು ಮುಂತಾದ ಜಿಲ್ಲೆಗಳ ಯಾವ ಎಷ್ಟೆಷ್ಟು ಪ್ರೈಸ್ ಇದೆ ಅಂತ ಒಂದು ಚಾರ್ಟ್ ಮುಖಾಂತರ ಹೇಳ್ತೀನಿ ನೋಡಿ. ಈ ಒಂದು ಹುಣಸೂರು APMCಯಲ್ಲಿ ಇವತ್ತಿನ ಒಂದು ಶುಂಠಿಯ ಬೆಲೆ ಎಷ್ಟಿದೆಪ್ಪ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಲ್ಗೆ 1700ರಿಂದ 2300ವರೆಗೂ ಈ ಒಂದು ಶುಂಠಿ ಬೆಲೆ ಮಾರಾಟವಾಗ್ತದೆ ಒಂದು APMCಯಲ್ಲಿ ಅಂತಲೇ ಹೇಳ್ತೀನಿ, ಒಂದು ಹುಣಸೂರು APMCಯಲ್ಲಿ. ಆ್ಯಂಡ್ ಅದೇ ರೀತಿ ಈ ಒಂದು ಬಂಗಾರಪೇಟೆ APMCಯಲ್ಲಿ ಒಂದು ಪ್ರತಿ ಕ್ವಿಂಟಲ್ಗೆ 3000 ಇಂದ ಹಿಡಿದು 3500ವರೆಗೂ ಒಂದು APMCಯಲ್ಲಿ ಒಂದು ಲಭ್ಯವಿದೆ ಅಂತಲೇ ಹೇಳ್ತೀನಿ, ಇದು ಬಂಗಾರಪೇಟೆ APMCಯಲ್ಲಿ ಮಾತ್ರ. ಆ್ಯಂಡ್ ಅದೇ ರೀತಿ ಈ ಒಂದು ರಾಮನಗರ APMCಯಲ್ಲಿ ಒಂದು ಪ್ರತಿ ಕ್ವಿಂಟಲ್ಗೆ 5000 ಇದೆ ಅಂತಲೇ ಹೇಳ್ತೀನಿ. ಅಲ್ಲಿ ಕೂಡ ಸ್ವಲ್ಪ ಶುಂಠಿಯ ಬೆಲೆ ಏರಿಕೆ ಆಗಿದೆ ಅಂತಲೇ ಹೇಳ್ತೀನಿ. ರಾಮನಗರ APMCಯಲ್ಲಿ ತುಂಬ ತುಂಬ ಏರಿಕೆ ಆಗಿದೆ. ಆ್ಯಂಡ್ ಅದೇ ರೀತಿ ಈ ಒಂದು ಪಿರಿಯಾಪಟ್ಟಣ APMCಯಲ್ಲಿ ಒಂದು ಪ್ರತಿ ಕ್ವಿಂಟಲ್ಗೆ ಎಷ್ಟು ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ, 1400ರಿಂದ ಹಿಡಿದು 1500ವರೆಗೂ ಒಂದು ಪಿರಿಯಾಪಟ್ಟಣ APMCಯಲ್ಲಿ ಒಂದು ಶುಂಠಿಯ ಬೆಲೆ ತಗೊಳ್ತಾ ಇದ್ದಾರೆ. ಆ್ಯಂಡ್ ಅದೇ ರೀತಿ ಈ ಒಂದು ಬೆಂಗಳೂರು APMCಯಲ್ಲಿ ಪ್ರತಿ ಕ್ವಿಂಟಲ್ಗೆ ಒಂದು ಶುಂಠಿಯ ಬೆಲೆ ಎಷ್ಟು ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದರೆ, 4000ದಿಂದ ಹಿಡಿದು 4500ವರೆಗೂ ಈ ಒಂದು ಶುಂಠಿ ಬೆಲೆ ತಗೊಳ್ತಾ ಇದ್ದಾರೆ ಇದು ಬೆಂಗಳೂರು APMCಯಲ್ಲಿ. ಇಲ್ಲಿ ಕೂಡ ಸ್ವಲ್ಪ ಬೆಂಗಳೂರು APMCಯಲ್ಲಿ ಶುಂಠಿ ಬೆಲೆ ಏರಿಕೆ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಅದೇ ರೀತಿ ಈ ಒಂದು ಬಿನ್ನಿ ಮಿಲ್ ಬೆಂಗಳೂರು APMCಯಲ್ಲಿ ಪ್ರತಿ ಕ್ವಿಂಟಲ್ಗೆ 4000ದಿಂದ ಹಿಡಿದು 4100ವರೆಗೂ ಆಸುಪಾಸಿನಲ್ಲಿದೆ. ಆ್ಯಂಡ್ ಇಲ್ಲಿ ಕೂಡ ಸ್ವಲ್ಪ ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು ಒಂದು ಬೆಂಗಳೂರು ಬಿನ್ನಿ ಮಿಲ್ APMCಯಲ್ಲಿ.
ಆ್ಯಂಡ್ ಅದೇ ರೀತಿ ಈ ಒಂದು ಸೋಮವಾರಪೇಟೆ APMCಯಲ್ಲಿ ಇಂದಿನ ಒಂದು ಶುಂಠಿಯ ಬೆಲೆ 1500ರಿಂದ ಹಿಡಿದು 1800ರವರೆಗೂ ಒಂದು ಲಭ್ಯವಿದೆ ಅಂತ ಹೇಳ್ತಿದ್ದೆ ಸೋಮವಾರಪೇಟೆ APMCಯಲ್ಲಿ. ಆ್ಯಂಡ್ ಅದೇ ರೀತಿ ಈ ಒಂದು ದೊಡ್ಡಬಳ್ಳಾಪುರ APMCಯಲ್ಲಿ ಒಂದು ಪ್ರತಿ ಕ್ವಿಂಟಲ್ಗೆ ಎಷ್ಟು ತಗೊಳ್ತಾರಪ್ಪ ಅಂತ ಕೇಳಿದರೆ, ಶುಂಠಿಯ ಬೆಲೆ 4200ರಿಂದ ಹಿಡಿದು 5500ವರೆಗೂ ತಗೊಳ್ತಾ ಇದ್ದಾರೆ. ಇಲ್ಲೂ ಕೂಡ ತುಂಬಾ ಒಂದು ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು ದೊಡ್ಡಬಳ್ಳಾಪುರ APMCಯಲ್ಲಿ ಇದು ಶುಂಠಿ ಬೆಲೆ ಇವತ್ತಿನದು ಎಲ್ಲ ಪ್ರೈಸ್. ಆ್ಯಂಡ್ ಅದೇ ರೀತಿ ಮುಂದೆ ಏರಿಕೆ ಆಗುತ್ತಾ ಇಳಿಕೆ ಆಗುತ್ತಾ ಅಂತ ಒಂದು ಪ್ರತಿದಿನ ಒಂದು ವಿಡಿಯೋ ಮಾಡಾಕ್ತಾ ಇರ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you, thank you so much.